Welcome back to my YouTube channel. ನಾನು ಇವಾಗ ಶೇರ್ ಮಾಡ್ತಿರೋ ಟಾಪಿಕ್ ಬಂದು ದಿನನಿತ್ಯ ಇಡೋ ಕಳಶನ ಯಾವ ರೀತಿ ಇಡಬೇಕು ಅಂತ ಬನ್ನಿ ನೋಡೋಣ, ಹೇಗಿರುತ್ತೆ ಅದು ಕಳಶ ಅಂತ. ಇದು ಅಷ್ಟಲಕ್ಷ್ಮಿ ಚೆಂಬು. ಇದರಲ್ಲಿ ಗಣಪತಿ ಪ್ರಿಂಟ್ ಇರಲೇಬೇಕು. ಅಷ್ಟಲಕ್ಷ್ಮಿ ಚೆಂಬನ್ನ ನಾವು ಯೂಸ್ ಮಾಡ್ತೀವಿ ಅಂತ. ಕೆಲವರು ಅವ್ರ ಮನೆ ದೇವ್ರದ್ದು ಕಳಶ ಯೂಸ್ ಮಾಡ್ತಾರೆ, ಕೆಲವರು ಅಷ್ಟಲಕ್ಷ್ಮಿದು ಕಳಶನ ಯೂಸ್ ಮಾಡ್ತಾರೆ. ನಮ್ಮನೇಲಿ ನಾವು ಅಷ್ಟಲಕ್ಷ್ಮಿ ಕಳಶನ ಯೂಸ್ ಮಾಡೋದು. ಅದರಲ್ಲಿ 8 ಲಕ್ಷ್ಮಿಯರು ಇರ್ತಾರೆ. ಹಾಗೆ ಒಂದು ಕಡೆ ಗಣೇಶನ ಮೂರ್ತಿ ಅಚ್ಚಾಕಿರ್ತಾರೆ. ಅದು ಮಾತ್ರ ಆ ಥರದ ಕಳಶ ಮಾತ್ರ ಹಚ್ಚಬೇಕು. ಗಣೇಶನ ಮೂರ್ತಿ ಇಲ್ಲ ಅಂದರೆ ನಾವು ಅದನ್ನು ತಗೊಳ್ಳೋಕ್ಕೂ ಹೋಗಬಾರ್ದು. ಈಗ ಅದಕ್ಕೆ ಮಧ್ಯಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಹಾಕಬೇಕಾಗುತ್ತೆ. ಕಳಶ ತುಂಬ ನೀರು ಹಾಕಬೇಕಾಗುತ್ತೆ. ಅಂದರೆ ಕಾಯಿ ಇಟ್ಟರೆ ಕಾಯಿ ಅದು ನೆನಿಬೇಕು, ತೇವ ಆಗಬೇಕು ಕಾಯಿಗೆ, ಆ ಥರ ಹಾಕಬೇಕಾಗುತ್ತೆ. ನೀರು ಹಾಕಿದ್ಮೇಲೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಹಾಕಿ ಅಕ್ಕುಸ್ತಿನ ಹಾಕಬೇಕಾಗುತ್ತೆ. ಅಕ್ಕುಸ್ತಿ ಮೀನ್ಸ್ ಅಕ್ಷತೆ ಅಂತಾರಲ್ಲ, ಅದನ್ನ ಹಾಕಿ ನೆಕ್ಸ್ಟ್ 1 ರೂಪಿ ಕಾಯಿನ್, ಅದು ಬೆಳ್ಳಿದಾರು ಆಗಲಿ, ಹಿತ್ತಳೆದಾರು ಆಗಲಿ, ತಾಮ್ರದ್ದಾರು ಆಗಲಿ, ಯಾವುದಾದ್ರೂ ಸರಿ ನಿಮ್ಮ ಹತ್ರ ಯಾವ ಕಾಯಿನ್ ಇದೆಯೋ ಅದನ್ನು ಹಾಕಬೇಕಾಗುತ್ತೆ. ಇದನ್ನೆಲ್ಲ ಹಾಕಿ ಸೈಡಿಗಿಟ್ಟು ನೆಕ್ಸ್ಟು ಕಾಯಿನ ಪ್ರಿಪೇರ್ ಮಾಡ್ಕೊಬೇಕಾಗುತ್ತೆ. ಈಗ ಒಂದು ತಟ್ಟೆಗೆ ನಾನು ಅಕ್ಕಿ ಹಾಕ್ಕೊತಿದ್ದೀನಿ. ಅದು ನನ್ನ ಕಳಶನ ಹಾಗೆ ಇಡಬಾರ್ದು, ಆದ್ದರಿಂದ ನಾನಿಲ್ಲಿ ತಾಮ್ರದ ತಟ್ಟೆ ತೊಗೊಂಡಿದ್ದೀನಿ. ನೀವು ಬೆಳ್ಳಿ ತಟ್ಟೆ ಕೂಡ ತೊಗೊಬೋದು. ಈ ಅಕ್ಕಿಗೆ ನೀವು 3 ಇಡಿ ಹಾಕ್ಬೋದು, 5 ಇಡಿ ಹಾಕ್ಬೋದು. ಅಕ್ಕಿನ ನಿಮಗೆ ಅಗತ್ಯ ಎಷ್ಟಿರುತ್ತೋ ಅಷ್ಟು ಹಾಕಬೇಕಾಗುತ್ತೆ. ನಾನಿಲ್ಲಿ 3 ಇಡಿ ಅಕ್ಕಿ ಹಾಕಿದ್ದೀನಿ. ನೆಕ್ಸ್ಟು ಕಾಯಿಗೆ ನಾನು ಇಲ್ಲಿ ಅರಿಶಿನ ಕುಂಕುಮ ಬಳ್ಕೊತಾ ಇದ್ದೀನಿ. ನಮ್ಮನೆ ದೇವರು ನರಸಿಂಹಸ್ವಾಮಿ ಆದ್ದರಿಂದ ನಾವು ಈ ಥರನೇ ಹಾಕೋದು. ನಿಮ್ಮ ಮನೆ ದೇವರು ಶಿವ ಏನಾದರೂ ಆಗಿದ್ದರೆ ನೀವು ಅಡ್ಡ ಕೂಡ ಹಾಕೊಬೋದು. ಇದೆಲ್ಲ ಆದಮೇಲೆ ನಾನಿಲ್ಲಿ ವೀಳ್ಯದೆಲೆ ಇಟ್ಟಿದ್ದೀನಿ ಕಾಯಿ ಚೆಂಬಿಗೆ. ನೀವು ಅದರಲ್ಲಿ ವೀಳ್ಯದೆಲೆ ಇಲ್ಲ ಅಂದರೆ ನೀವು ದಾಸವಾಳದ ಎಲೆ ಕೂಡ ಇಡ್ಬೋದು ಅಥವಾ ಮಾವಿನ ಎಲೆ ಕೂಡ ಇಡ್ಬೋದು. ಇವಾಗ ವೀಳ್ಯದೆಲೆ ಹೇರಳವಾಗಿ ಸಿಗೋದ್ರಿಂದ ನಾನು ಕಳಶಕ್ಕೆ ವೀಳ್ಯದೆಲೆನೇ ಇಟ್ಟಿದ್ದೀನಿ. ಇದೆಲ್ಲ ಆದಮೇಲೆ ಲಕ್ಷ್ಮಿಗೆ ಇಂಪಾರ್ಟೆಂಟ್ ಅಂತ ಅಂದರೆ ತಾಳಿ ಕಟ್ಟಲೇಬೇಕು. ನೀವು ಲಕ್ಷ್ಮೀ ಕಳಶ ಕೂರಿಸಿದ್ದೀರಾ ಅಂದರೆ ಅದಕ್ಕೆ ತಾಳಿ ಹಾಕಲೇಬೇಕು. ಅದು ನೀವು ಹೊರ್ಗಡೆಯಿಂದ ತಂದಿದ್ದಾದರೂ ಓಕೆ, ಅಥವಾ ನೀವು ಅರಿಶಿನ ಕೊಂಬಿಂದ ಮಾಡಿ ಹಾಕಿದ್ರು ಓಕೆ. ಹೇಳೋದಾದರೆ ಅರಿಶಿನ ಕೊಂಬಿಂದನೇ ಶ್ರೇಷ್ಠ ಅಂತ ಹೇಳ್ಬೋದು ತಾಳಿಗೆ. ಅದನ್ನು ನೀವು ಪ್ರತಿದಿನವೂ ಅದನ್ನು ಅಲ್ಲಾಡಿಸೋ ಹಾಗಿಲ್ಲ. ಕಳಶನ ಒಂದ್ಸಲ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನೀವು ಅದನ್ನ ಕ್ಲೀನ್ ಮಾಡಬೇಕಾದ್ರೆ ನೀವು ಆ ಕಳಶನ ಬಲದಗಡೆಗೆ 3 ಸಾರಿ ಅಲುಗಾಡಿಸಿ ಎತ್ಕೊಬೇಕಾಗುತ್ತೆ. ಅಮಾವಾಸ್ಯೆ ದಿನದಲ್ಲಿ, ಹುಣ್ಣಿಮೆ ದಿನದಲ್ಲಿ ಅಥವಾ ಮಂಗಳವಾರ, ಶುಕ್ರವಾರ ಈ ದಿನಗಳಲ್ಲಿ ಕಳಶನ ತೆಗಿಬಾರ್ದು, ಅದು ಶ್ರೇಷ್ಠ ಅಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಅದ್ರ ಹಿಂದಿನ ದಿನ, ಮಂಗಳವಾರ ಹಿಂದಿನ ದಿನ, ಶುಕ್ರವಾರ ಹಿಂದಿನ ದಿನ ನೀವು ಕಳಶನ ಎತ್ಕೊಬೋದಾಗುತ್ತೆ. ಇನ್ನು ಅಮಾವಾಸ್ಯೆ ಹುಣ್ಣಿಮೆ ವಿಷಯಕ್ಕೆ ಬರೋದಾದರೆ 2-3 ದಿನ ಹಿಂದೆಯೇ ನೀವು ಕಳಶನ ಎತ್ತಿ ಪೂಜೆಗೆ ಎಲ್ಲ ಪ್ರಿಪೇರ್ ಮಾಡಿ ಪೂಜೆ ಮಾಡಬೇಕಾಗುತ್ತೆ. ಕಳಶನ ಯಾವುದೇ ಕಾರಣಕ್ಕೂ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಹಿಂದಿನ ದಿನ ತೆಗಿಯೋಕ್ಕೆ ಹೋಗಬೇಡಿ. 2-3 ದಿನ ಇದೆ ಅನ್ನುವಾಗಲೇ ತೆಗೆದು ಎಲ್ಲ ಶುಚಿ ಮಾಡಿ ಮತ್ತೆ ಪೂಜೆ ಮಾಡೋಕೆ ನೀವು ಮಾಡ್ಬೋದು.
ನಾನಿಲ್ಲಿ ಅಷ್ಟಲಕ್ಷ್ಮಿ ಚೆಂಬನ್ನೇ ಯೂಸ್ ಮಾಡೋದು. ಕೆಲವರು ಅವ್ರ ಮನೆ ದೇವ್ರ ಚೆಂಬನ್ನು ಕೂಡ ಇಡ್ತಾರೆ, ಅದರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಕೆಲವ್ರು ಕಾಯಿ ಮಾತ್ರ ಇಟ್ಟು ಪೂಜೆ ಮಾಡ್ತಾರೆ, ಕೆಲವರು ವೀಳ್ಯದೆಲೆನೂ ಇಟ್ಟು ಪೂಜೆ ಮಾಡ್ತಾರೆ. ನಾವಿಲ್ಲಿ ಕಾಯಿ ವೀಳ್ಯದೆಲೆನೇ ಇಟ್ಟು ಪೂಜೆ ಮಾಡೋದು. ಇಲ್ಲಿ ನೋಡಿ, ಕಳಶಕ್ಕೆ ನಾವು ಇಲ್ಲಿ ಕಣಿಗಲೆ ಹೂವನ್ನು ಹಾಕಿದ್ದೀವಿ. ಕಣಗಲೆ ಹೂವು ತುಂಬಾ ಶ್ರೇಷ್ಠ ಅಂತಲೇ ಹೇಳ್ಬೋದು. ತಾಳಿ ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಈ ಥರ ನಾವು ಈ ಪ್ರೋಸೆಸ್ಸಲ್ಲಿ ದಿನನಿತ್ಯದ ಕಳಶನ ಮಾಡಬೇಕಾಗುತ್ತೆ. ಫೈನಲಿ ದೀಪ ಎಲ್ಲ ಹಚ್ಚಿ ಅದಕ್ಕೆ ಧೂಪದ ಆರತಿ ಕೊಟ್ಟು ನಾವು ಪೂಜೆನ ಮಾಡಬೇಕಾಗುತ್ತೆ. ಇಷ್ಟೆಲ್ಲ ಕ್ರಮನ ಅನುಸರಿಸಿ ನೀವು ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿ ಯಾವುದೇ ಥರ ನೆಗೆಟಿವ್ ಎನರ್ಜಿ ಪಾಸ್ ಆಗೋದೂ ಇಲ್ಲ. ನಿಮ್ಮ ಮನೇಲಿ ಸಮಸ್ಯೆ ಅನ್ನೋದು ಇರೋದೇ ಇಲ್ಲ ಅಂತಲೇ ಹೇಳ್ಬೋದು. ನೀವು ಮೊದಲನೇ ಬಾರಿ ಕಳಶನ ಇಟ್ಟು ಪೂಜೆ ಮಾಡ್ತಿದ್ದೀರಾ ಅಂದರೆ ಹೀಗೆ ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡಿದ್ರೆ ತುಂಬಾ ಶ್ರೇಷ್ಠ. ನಾನು ನಿಮ್ಗೆ ತೋರಿಸಲಿಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಆ ಕಾಯಿ ಕೆಚ್ಚಿ ಆದಮೇಲೆ ಅದಕ್ಕೆ ಅರಿಶಿನ ಕುಂಕುಮ ಬಳಿದು ಇಟ್ಟು ಪೂಜೆನ ನೀವು ಕಂಪ್ಲೀಟ್ ಮಾಡ್ಕೊಬೇಕಾಗುತ್ತೆ. ಇಷ್ಟೆಲ್ಲ ನಿಯಮನ ನೀವು ಅನುಸರಿಸ್ಬೇಕಾಗುತ್ತೆ ಪೂಜೆ ಮಾಡಬೇಕಾದ್ರೆ. ಈ ಥರದ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.